ದಿಟ್ಟಧೀರ ಮಹಿಳೆ ರಾಣಿ ಲೋಕಮಾತೆ ಅಹಿಲ್ಯಾಬಾಯಿ ದೇವಿ ಹೋಳ್ಕರ್ ದೇವಿಯವರ 300ನೇ ಜಯಂತಿ ಅಂಗವಾಗಿ ಜ್ಯೋತಿ ಯಾತ್ರೆ ಮಾರ್ಚ್ 24ರಂದು ಚಾಲನೆಗೊಂಡು ದೇಶದ ವಿವಿಧ ರಾಜ್ಯಗಳಲ್ಲಿ ಸಂಚರಿಸಲಿದೆ ಎಂದು ಗೋಪಾಲ್ ಎಂ ಗಾರಂಪಳ್ಳಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಮಿಳುನಾಡು ರಾಮೇಶ್ವರ ಮಠದಿಂದ ಬಿಟ್ಟು ಕರ್ನಾಟಕ ಪ್ರದೇಶ ನಗರ ಗೋವಾದಲ್ಲಿ ರಾಜ್ಯದಲ್ಲಿ ಸಂಚರಿಸುತ್ತಾ ಬೆಳಗಾವಿಯಿಂದ ಮಹಾರಾಷ್ಟ್ರ ರಾಜ್ಯಕ್ಕೆ ತಲುಪುವುದು. ಕರ್ನಾಟಕ ರಾಜ್ಯದಲ್ಲಿ ಏಪ್ರಿಲ್ 2ರಿಂದ ಏಪ್ರಿಲ್ 12ರವರೆಗೆ ಸಂಚರಿಸುತ್ತದೆ. ಗೋಕರ್ಣದ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ನಂತರ ಗೋವಾ ರಾಜ್ಯದಲ್ಲಿ ಸಂಚರಿಸುತ್ತಾ ಬೆಳಗಾವಿಯಿಂದ ಮಹಾರಾಷ್ಟ್ರಕ್ಕೆ ಜ್ಯೋತಿ ಯಾತ್ರೆ ತೆರಳುತ್ತದೆ. ಕರ್ನಾಟಕ ರಾಜ್ಯಕ್ಕೆ ಆಗಮಿಸಿದಾಗ ಆ ಜಿಲ್ಲೆಯ ತಾಲೂಕಿನ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಜ್ಯೋತಿ ಯಾತ್ರೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಎಂದು ವಿನಂತಿಸಿದರು.
ರಾಷ್ಟ್ರಮಾತೆ ಅಹಿಲ್ಯಾಬಾಯಿ ದೇವಿ ಹೋಳ್ಕರ್ ಅವರ ಜಯಂತ್ಯೋತ್ಸವ ಪ್ರಯುಕ್ತವಾಗಿ 300 ವರ್ಷದ ಒಂದು ಜಯಂತ್ಯೋತ್ಸವ ನಿಮಿತ್ತವಾಗಿ ರಾಜಮಾತಾ ಅಹಿಲ್ಯಾಬಾಯಿ ದೇವಿ ಹೋಳ್ಕರ್ ಮಹಾಶಕ್ತಿ ಪೀಠ ಹರಿದ್ವಾರ್, ಅಖಿಲ ವಿಶ್ವ ಪಾಲ್ ಕ್ಷತ್ರಿಯ ಮಹಾಸಭಾ ಹರಿದ್ವಾರ್ ಒಂದು ಸಮಿತಿ ವತಿಯಿಂದ ಇವತ್ತು ದೇವಿಯ 300 ವರ್ಷದ ಜಯಂತ್ಯೋತ್ಸವ ಪ್ರಯುಕ್ತವಾಗಿ 12 ಜ್ಯೋತಿರ್ಲಿಂಗಗಳನ್ನು ಜೀರ್ಣೋದ್ಧಾರ ಮಾಡಿ 17ನೇ ಶತಮಾನದಲ್ಲಿ ಸನಾತನ ಧರ್ಮದ ದೇವಾಲಯಗಳ ಏನು ಹಿಂದೂ ವಿರೋಧಿಗಳ ಧ್ವಂಸ ಮಾಡಿದರು, ಆ ದೇವಸ್ಥಾನಗಳನ್ನು ಪುನರ್ ಜೀರ್ಣೋದ್ಧಾರ ಮಾಡಿದಂಥ ಮಹಾತಾಯಿಯ ಸುಮಾರು ಸಾವಿರಾರು ಹೆಚ್ಚು ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿರುವಂಥ ತಾಯಿಯ ಜಯಂತ್ಯೋತ್ಸವ ಆ ಕಾರ್ಯಗಳನ್ನು ಇವತ್ತಿನ ದಿವಸ ನಮ್ಮ ಇತಿಹಾಸದಲ್ಲಿರುವಂಥ ಅದೆಷ್ಟೋ ತಾಯಿಯ ದಿಟ್ಟತನದ ಕಾರ್ಯವೈಖರಿಗಳನ್ನು ಇವತ್ತಿನ ದಿವಸ ನಾವು ಜಯಂತ್ಯೋತ್ಸವ ನಿಮಿತ್ತವಾಗಿ ಒಂದು ರಥಯಾತ್ರೆ, ಜ್ಯೋತಿ ರಥಯಾತ್ರೆ ಕಾರ್ಯಕ್ರಮವನ್ನು ರಾಮೇಶ್ವರದ ತಮಿಳುನಾಡಿನ ರಾಮೇಶ್ವರಂನಿಂದ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಮುಖಾಂತರ ಹರಿದ್ವಾರಕ್ಕೆ ಈ ಜ್ಯೋತಿ ರಥಯಾತ್ರೆ ತಲುಪಲಿದ್ದು, ಈ ರಥಯಾತ್ರಾ ಕಾರ್ಯಕ್ರಮ 24/3/2025ರಂದು ಪರಮ ಪೂಜ್ಯ ಶ್ರೀ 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 ಸಿದ್ಧರಾಮಾನಂದ ಪುರಿ ಮಹಾಸ್ವಾಮಿಗಳು, ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ತಿಂತಣಿ ಪೂಜ್ಯ ಗುರುಗಳು ಮತ್ತು ಅಹಿಲ್ಯಾಬಾಯಿ ದೇವಿ ಮಹಾಶಕ್ತಿ ಗುರುಪೀಠ ವಿಜಯ್ ಸಿಂಗ್ ಪಾಲ್ ಹರಿದ್ವಾರ್ ಇವರು ಈ ಜ್ಯೋತಿ ರಥಯಾತ್ರೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಿದ್ದು, ಅದರಲ್ಲಿ ವಿಶೇಷವಾಗಿ ಕರ್ನಾಟಕಕ್ಕೆ Kalaburgi ಮುಖಾಂತರವಾಗಿ ತಿಂತಣಿ, ರಾಯಚೂರು ಈ ಮಾರ್ಗದ ಮುಖಾಂತರ ಯಾವ ಕರ್ನಾಟಕ ರಾಜ್ಯದ ಗೋಕರ್ಣದಲ್ಲಿ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಭೇಟಿ, ನಂತರ ಅಲ್ಲಿಂದ ಗೋವಾದ ನಂತರ ಈ ಜ್ಯೋತಿ ರಥಯಾತ್ರೆ ಹೋಗ್ತಿದ್ದು. ಕರ್ನಾಟಕ ರಾಜ್ಯದಲ್ಲಿ ಆಗಮಿಸಿದಾಗ ಎಲ್ಲ ಜಿಲ್ಲೆಯ ಅಹಿಲ್ಯಾಬಾಯಿ ದೇವಿ ಹೋಳ್ಕರ್ ಅವರ ತಾಯಿಂದಿರು ಈ ಕಾರ್ಯ ಜ್ಯೋತಿ ಯಾತ್ರೆಯನ್ನು ಸ್ವಾಗತ ಮಾಡ್ಕೋಬೇಕು. ವಿಶೇಷವಾಗಿ ಈ ಪತ್ರಿಕೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.